ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ JBM kitchen ಫುಡ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋವಂತಹ ಅಡುಗೆ ಮಟನ್ ಗ್ರೇವಿ. ಬನ್ನಿ, ಇದಕ್ಕೆ ಯಾವ್ಯಾವ ಸಾಮಗ್ರಿಗಳು ಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನೆಲ್ಲದನ್ನು. ನೋಡಿ, ಕಾಯಿ ತುರಿ, ಗಸಗಸೆ, ಗರಂ ಮಸಾಲ, ಚಕ್ಕೆ, ಲವಂಗ, ಯಾಲಕ್ಕಿ, ಶಾಜೀರ, ಒಂದೆರಡೆರಡು ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಇಟ್ಕೊಂಡಿದ್ದೀನಿ. ಕಾಯಿ ತುರಿ ಒಂದು ಸ್ವಲ್ಪ, ಒಂದು ಅರ್ಧ ಕಪ್ಪಷ್ಟು, ಅದು ಚಿಕ್ಕ ಕಪ್ಪಲ್ಲಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದಿಷ್ಟೇ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು. ಪುದೀನ ಸ್ವಲ್ಪನೇ ತೊಗೋಬೇಕಾಗುತ್ತೆ, ಪುದೀನ ಸೊಪ್ಪು ಜಾಸ್ತಿ ಬೇಡ, ಇಷ್ಟೇ ಇಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಗೋಡಂಬಿ ಒಂದು 5-6 ತೊಗೋಬೇಕು, ಟೇಸ್ಟಿಗೂ ಮತ್ತು ಗ್ರೇವಿ ಗಟ್ಟಿ ಬರುತ್ತೆ ಗೋಡಂಬಿ ಹಾಕೋದ್ರಿಂದ, ಹಾಗೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಈ ಉದ್ದೇಶಕ್ಕೆ ಮಾತ್ರ ನಾನು ಗೋಡಂಬಿನ ತೊಗೋತೀನಿ. 1/4 kg ಅಷ್ಟು ಮಟನ್ನ ನಾನು ಅರಿಶಿನ ಉಪ್ಪಾಕಿ ಇಟ್ಕೊಂಡಿದ್ದೀನಿ. ಒಂದು ದಪ್ಪ ಗಾತ್ರದ್ದು 2 ಟೊಮೊಟೊ, ಹಾಗೆ ಈರುಳ್ಳಿ ಇದು ಈ ಥರ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಹುರಿತೀನಿ ನೀಟಾಗಿ ನೋಡಿ. ಆಮೇಲೆ ಇದು ಹಸಿ ಹಸಿ ಹಾಕಬಾರ್ದು, ಹಾಗಾಗಿ ಇದನ್ನು ನೀಟಾಗಿ ನಾವು ಜಾಲರಿ ಇಟ್ಕೊಂಡು ಹುರಿಬೇಕಾಗತ್ತೆ. ಈ ಜಾಲರಿನಲ್ಲಿ ನಾನು ಹುರಿತೀನಿ ನೋಡಿ ನೀಟಾಗಿ. ಆಮೇಲೆ ನೋಡಿ, ಸ್ಟವ್ ಮೇಲೆ ಇದನ್ನ ಇಟ್ಬಿಟ್ಟು ನಾವು ನೀಟಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಬೇಡ, ಸೀದೋಗುತ್ತೆ. ಒಂದು ಲೈಟಾಗಿ ಒಂದಿಷ್ಟು ಫ್ರೈ ಮಾಡ್ಕೋಬೇಕಾಗತ್ತೆ ನೋಡಿ. ನೋಡಿ, ಇಷ್ಟು ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಈರುಳ್ಳಿ ಹಸಿ ವಾಸನೆ ಹೋಗಲಿ ಅಂದ್ಬಿಟ್ಟು ಈ ರೀತಿ ಮಾಡ್ಕೋಬೇಕಾಗತ್ತೆ. ಇವಾಗ ಟೊಮೊಟೊನ ನಾನು ಜಾರ್ಗೆ ಹಾಕೋತಾ ಇದ್ದೀನಿ ನೋಡಿ. ಟೊಮೊಟೊ ಪ್ಯೂರಿ ನಾನು ಫಸ್ಟ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟೆ ನೋಡಿ, ರುಬ್ಕೊಂಡು ಸೈಡಿಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಈರುಳ್ಳಿ ನಾನು ರೋಸ್ಟ್ ಮಾಡಿದ್ನಲ್ಲ ಈರುಳ್ಳಿನ, ಅದು ಕೂಡ ಇಲ್ಲಿ ಜಾರ್ಗೆ ಹಾಕೋತಾ ಇದ್ದೀನಿ. ಹಾಗೆ ತೋರಿಸಿರುವಂಥ ಮಸಾಲೆ, ಕೊತ್ತಂಬರಿ, ಪುದೀನ ಅದನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಗಸಗಸೆ, ಒಂದಿಷ್ಟು ತೆಂಗಿನ ತುರಿ ನೋಡಿ, ಚಿಕ್ಕ ಕಪ್ಪದು, ಜಾಸ್ತಿ ಬೇಡ, ಹಾಗಾಗಿ ಎರಡೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 5-6 ಗೋಡಂಬಿ ಇದ್ದರೆ ಹಾಕಿ, ಇಲ್ಲ ಸ್ಕಿಪ್ ಮಾಡಿ. ನೋಡಿ, ಎಲ್ಲ ಗರಂ ಮಸಾಲೆ ಐಟಮ್ಸು, ಚಕ್ಕೆ, ಲವಂಗ, ಇದು ದಪ್ಪ ಯಾಲಕ್ಕಿ ಅಂತಾರೆ, ಅದನ್ನು ನಾವು ಸಿಪ್ಪೆ ತೆಗೆದು ಹಾಕ್ಕೋಬೇಕಾಗುತ್ತೆ ನೋಡಿ.
ಅದು ಟೇಸ್ಟಿಗೋಸ್ಕರ ಹಾಕ್ಕೊಳ್ಳೋದು. ಇದನ್ನು ನಾವು ರುಬ್ಕೊಂಡು ಇಟ್ಕೊಳ್ಬೇಕು. ನೋಡಿ, ಟೊಮೊಟೊ ಪ್ಯೂರಿ ರೆಡಿಯಾಗಿದೆ. ಹಾಗೆ ನಾನು ತೋರಿಸಿದಂತಹ ಮಸಾಲೆ ಕೂಡ ರೆಡಿಯಾಗಿದೆ. ಇವಾಗ ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡು ನೀಟಾಗಿ ಎಣ್ಣೆ ಹಾಕ್ಕೊಂಡು ನಾವು ಒಂದಿಷ್ಟು ಈರುಳ್ಳಿ, ಒಂದು ಅರ್ಧ ಗಡ್ಡೆ ಅಷ್ಟು ಈರುಳ್ಳಿ, ದಪ್ಪ ಈರುಳ್ಳಿನಲ್ಲಿ ಒಂದು ಅರ್ಧ ಗಡ್ಡೆ ಆದರೆ ಸಾಕು. ಅದು ಫ್ರೈ ಆದಮೇಲೆ ನಾವು ಒಂದು 1/4 kg ಅಷ್ಟು ಮಟನ್ ನಾವು ಅರಿಶಿನ ಮತ್ತು ಉಪ್ಪು ಹಾಕಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ನಾವಿಲ್ಲಿ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಬಿಸಿ ಆದಮೇಲೆ ಮಟನ್ನು ಅಚ್ಕಾರದ ಪುಡಿಯಲ್ಲಿ ನಾವು ಹಾಕ್ಕೋಬೇಕಾಗುತ್ತೆ 1 ಸ್ಪೂನಷ್ಟು. ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ ನಾವು. ಮುಂಚೆನೇ ಬೇಕಿದ್ರೆ ಖಾರದ ಪುಡಿನ ಮಟನ್ ಜೊತೆನೇ ಮಿಕ್ಸ್ ಮಾಡಿ ಇಟ್ಕೋಬೋದು, ರುಚಿ ಜಾಸ್ತಿ ಆಗುತ್ತೆ. ನಾನು ಅರಿಶಿನ ಉಪ್ಪಷ್ಟೇ ಹಾಕಿದ್ದೆ ಈ ಸತಿ. ನೋಡಿ, ಸ್ವಲ್ಪ ಬಿಸಿಯಾಗಿದೆ. ಮಟನ್ ಜೊತೆ ಖಾರದ ಪುಡಿ ಅರಿಶಿನ ಎಲ್ಲ ಕ್ಲೀನಾಗಿ ಮಿಕ್ಸ್ ಆದಮೇಲೆ ನಾವು ಇದು ಕಸೂರಿ ಮೇಥಿ ಅಂತಾರಲ್ಲ, ಮೆಂತ್ಯ ಸೊಪ್ಪು, ಒಣಗಿರೋ ಮೆಂತ್ಯ ಸೊಪ್ಪು, ಕಸೂರಿ ಮೇಥಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಮತ್ತೊಂದು ಸ್ವಲ್ಪ ಖಾರದ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ಖಾರ ಕಮ್ಮಿ ಆಗಿತ್ತು, ನಾನು ಸ್ವಲ್ಪ ಹಾಕ್ಕೊಂಡಿದ್ದೆ. ಹಾಗಾಗಿ ಇದನ್ನು ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಅದಾದ ನಂತರ ಟೊಮೊಟೊ ಪ್ಯೂರಿನ ನಾನು ರುಬ್ಕೊಂಡು ಇಟ್ಕೊಂಡಿದ್ನಲ್ಲ ಸಪ್ರೇಟಾಗಿ, 2-3 ಟೊಮೊಟೊ ಆದರೆ ಸಾಕು. ನಿಮಗೆ ಎಷ್ಟು ಬೇಕು ಗ್ರೇವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಮನೆಯಲ್ಲಿ 4 ಜನ ಇರೋದು, ಹಾಗಾಗಿ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ನಾನು ಟೊಮೊಟೊ ಪ್ಯೂರಿನ ನಾನು ಹಾಕಿ ಮಿಕ್ಸ್ ಮಾಡಿ ತಟ್ಟೆನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬಿಟ್ಟು ಓಪನ್ ಮಾಡಿ ನೋಡಿದಾಗ ನೋಡಿ ಈ ಥರ ಗ್ರೇವಿ ಆಗಿತ್ತು ಗಟ್ಟಿಗೆ. ಈ ಪ್ರಮಾಣದಲ್ಲಿ ಬಂದಮೇಲೆ ನಾವು ಇನ್ನೊಂದು ಮಸಾಲೆನ ರುಬ್ಕೊಂಡು ಇಟ್ಕೊಂಡಿದ್ವಲ್ಲ, ಈರುಳ್ಳಿ ಎಲ್ಲ ನಾನು ನಿಮಗೆ ತೋರಿಸಿದ್ನಲ್ಲ, ಆ ಮಸಾಲೆನ ನಾವು ಇಲ್ಲಿ ಹಾಕೋಬೇಕಾಗುತ್ತೆ. ಕಾಯಿ ತುರಿ, ಈರುಳ್ಳಿ, ಗರಂ ಮಸಾಲ ಅದೆಲ್ಲ ನಾನು ಹಾಕ್ಕೊಂಡಿದ್ನಲ್ಲ, ಗೋಡಂಬಿ ಎಲ್ಲ, ಆ ಮಸಾಲೆನ ಇಲ್ಲಿ ಸೇರಿಸ್ಕೋಬೇಕಾಗತ್ತೆ. ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ಪ್ರಮಾಣದಲ್ಲಿ ಜಾರಿಗೆ, ಅದೇ ರುಬ್ಬಿರುವಂಥ ಜಾರಿಗೆ ನೀರು ಹಾಕ್ಕೊಂಡು ನೀರನ್ನು ಮಿಕ್ಸ್ ಮಾಡ್ಕೋಬೇಕು. 1 ಸ್ಪೂನಷ್ಟು ಧನಿಯಾ, ಜಾಸ್ತಿ ಬೇಕು ಅಂದರೆ 2 ಸ್ಪೂನಷ್ಟು ಹಾಕೋಬೋದು. ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಕೈ ಆಗಿಬಿಡುತ್ತೆ, ಹಾಗಾಗಿ 1 ಸ್ಪೂನಷ್ಟು ಧನಿಯಾ, ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡೆ. ಯಾಕಂದರೆ ನಾನು ಮೊದಲೇ ಮಟನ್ಗೆ ಉಪ್ಪು ಹಾಗೆ ಅರಿಶಿನ ಪೌಡರ್ನ ಸೇರಿಸಿದ್ದೆ. ಬನ್ನಿ ಇವಾಗ ನಾವು ತಟ್ಟೆನ ಕ್ಲೋಸ್ ಮಾಡಿಬಿಡೋಣ. ಒಂದು 15 ನಿಮಿಷ ಬೆಂದ್ಕೊಳ್ಳಿ. ನೋಡಿ, ಮಟನ್ 70% ಬೆಂದಿದೆ. ಇವಾಗ ನಾನು ಲಿಂಬೆ ಹಣ್ಣನ್ನು ಹಾಕೋತಾ ಇದ್ದೀನಿ. ಒಂದು ಅರ್ಧ ಅಷ್ಟು ಲಿಂಬೆಹಣ್ಣು ಟೇಸ್ಟಿಗೆ ಹಾಗೆ ಹೆಲ್ತಿಗೆ ಒಳ್ಳೆಯದು ಅಂದ್ಬಿಟ್ಟು ಅರ್ಧ ಲಿಂಬೆಹಣ್ಣ ನಾನು ಹಾಕ್ಕೊಂಡೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದಿಷ್ಟು ಬೆಣ್ಣೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅದು ಸ್ಕಿಪ್ ಮಾಡಿ. ನೋಡಿ, ಬೆಣ್ಣೆ ಹಾಕಾಯಿತು. ಇವಾಗ ತಟ್ಟೆನ ಕ್ಲೋಸ್ ಮಾಡಿ ಬಿಟ್ಬಿಡೋಣ.
ನೋಡಿ, ಒಂದು ಅರ್ಧ ಗಂಟೆ ನೀಟಾಗಿ ಬೆನ್ಸಿದ್ದೀನಿ ನಾನು ಮಟನ್ನ. ಯಾಕಂದರೆ ನಾನು ಕುಕ್ಕರಲ್ಲಿ ಮಾಡ್ಕೊಂಡಿಲ್ಲ, ಟೇಸ್ಟ್ ಇರುತ್ತೆ ಪಾತ್ರೆನಲ್ಲೇ ಅಂದ್ಬಿಟ್ಟು. ನೋಡಿ, ಬಿಸಿ ಬಿಸಿ ಆಗಿರುವಂತಹ ಮಟನ್ ಗ್ರೇವಿ ರೆಡಿಯಾಗಿದೆ. ಇದನ್ನು ನಾವು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋದಷ್ಟೇ ಬಾಕಿ. ಮಟನ್ ಪೀಸು, ಮೂಳೆ ಎಲ್ಲ ನೀಟಾಗಿ ಬೆಂದಿದೆ ವೀಕ್ಷಕರೇ. ಬನ್ನಿ, ನಾವಿದನ್ನು ಸರ್ವ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಬೆಣ್ಣೆ, ಗೋಡಂಬಿ, ಕಸೂರಿ ಮೇಥಿ ಎಲ್ಲ ಸೇರಿಸಿರೋದ್ರಿಂದ ಟೇಸ್ಟು ಡಿಫ್ರೆಂಟಾಗೇ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಂದ್ಸತಿ ಟ್ರೈ ಮಾಡಿ. ನಾನು ಯಾವಾಗಲಾದರೂ ಒಂದ್ಸತಿ ಈ ರೀತಿ ಮಾಡ್ತೀನಿ, ಯಾವಾಗಲೂ ಮಾಡಲ್ಲ, ಬಟ್ ತುಂಬಾ ಟೇಸ್ಟಿ ಇರುತ್ತೆ ಅಪರೂಪಕ್ಕೆ ಮಾಡಿದಾಗ. ನೀವು ಒಂದ್ಸತಿ ಟ್ರೈ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. ಯಾರೆಲ್ಲ ಶೇರ್ ಮಾಡ್ತಿದ್ದೀರಾ ವಾಟ್ಸಪ್ಗೆಲ್ಲ, ಅವರಿಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಅನ್ನದ ಜೊತೆ ಇದನ್ನು ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಅನ್ನ ಆದರೂ ಆಯಿತು, ಚಪಾತಿ ಆದರೂ ಆಯಿತು, ತುಂಬಾ ಟೇಸ್ಟಿಯಾಗಿರುತ್ತೆ ಈ ಗ್ರೇವಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಧನ್ಯವಾದಗಳು.